ಏನೇನು ದಾನವ ಮಾಡಲಿ, ಏನೇನು ದಾನವ ಮಾಡಲಿ ಹರಿ. ಧ್ಯಾನಕ್ಕೆ ಸಮವಾದ ದಾನಗಳುಂಟೆ, ಏನೇನು ದಾನವ ಮಾಡಲಿ ಹರಿ. ಧ್ಯಾನಕ್ಕೆ ಸಮವಾದ ದಾನಗಳುಂಟೆ, ಏನೇನು ದಾನವ ಮಾಡಲಿ. ಶತಕೋಟಿ ಕನ್ಯಾ ಪ್ರದಾನವ ಮಾಡಲಿ, ಅತಿಶಯದ ಉದಕ ದಾನವ ಮಾಡಲಿ. ಮತಿ ಶುದ್ಧವಾಗಿ ಭೂದಾನವ ಮಾಡಲಿ, ಮತಿ ಶುದ್ಧವಾಗಿ ಭೂದಾನವ ಮಾಡಲಿ. ಕೃತಿ ರಮಣನ ಧ್ಯಾನಕ್ಕೆ ಸರಿ ಉಂಟೆ, ಏನೇನು ದಾನವ ಮಾಡಲಿ. ದಿನಕ್ಕೊಂದು ಸಾವಿರ ಗೋದಾನ ಮಾಡಲಿ, ಅನುದಿನ ಅನ್ನ ದಾನವ ಮಾಡಲಿ. ಘನವಾಗಿ ಸುವರ್ಣ ದಾನವ ಮಾಡಲಿ, ಘನವಾಗಿ ಸುವರ್ಣ ದಾನವ ಮಾಡಲಿ. ವನಜನಾಭನ ಧ್ಯಾನಕ್ಕೆ ಸರಿ ಉಂಟೆ, ಏನೇನು ದಾನವ ಮಾಡಲಿ. ಉತ್ತಮವಾದ ವಸ್ತ್ರದಾನ ಮಾಡಲಿ, ಮುತ್ತು ಮಾಣಿಕ್ಯ ಪಚ್ಚೆ ದಾನವ ಮಾಡಲಿ. ಅತ್ಯಂತ ವಿದ್ಯಾ ಪ್ರದಾನವ ಮಾಡಲಿ, ಅತ್ಯಂತ ವಿದ್ಯಾ ಪ್ರದಾನವ ಮಾಡಲಿ. ಚಿತ್ತ ಜಪಿತನ ಧ್ಯಾನಕ್ಕೆ ಸರಿ ಉಂಟೆ, ಏನೇನು ದಾನವ ಮಾಡಲಿ.
ನಾನಾ ತೀರ್ಥಗಳಲ್ಲಿ ಸ್ನಾನವ ಮಾಡಲಿ, ಕಾನನದೊಳಗೆ ತಪವ ಮಾಡಲಿ. ನಾನಾ ತೀರ್ಥಗಳಲ್ಲಿ ಸ್ನಾನವ ಮಾಡಲಿ, ಕಾನನದೊಳಗೆ ತಪವ ಮಾಡಲಿ. ಜ್ಞಾನದಿಂದ ಶಾಸ್ತ್ರಾರ್ಥವ ಮಾಡಲಿ, ಜ್ಞಾನದಿಂದ ಶಾಸ್ತ್ರಾರ್ಥವ ಮಾಡಲಿ. ಪುರಂದರ ವಿಠಲನ ಧ್ಯಾನಕ್ಕೆ ಸರಿ ಉಂಟೆ, ಏನೇನು ದಾನವ ಮಾಡಲಿ ಹರಿ. ಧ್ಯಾನಕ್ಕೆ ಸಮವಾದ ದಾನಗಳುಂಟೆ, ಏನೇನು ದಾನವ ಮಾಡಲಿ ಹರಿ. ಧ್ಯಾನಕ್ಕೆ ಸಮವಾದ ದಾನಗಳುಂಟೆ, ಏನೇನು ದಾನವ ಮಾಡಲಿ.